ಸೊ ಎಲ್ಲರೂ ಗಂಜಿ ಮಾಡಿಕೊಂಡು, ಬೆಳಗ್ಗೆ ಗಂಜಿ ಮಾಡಿಕೊಂಡು ಇಡೀ ದಿವಸ ಅದು ಕೇಕ್ ತರ ಆಗತ್ತೆ ಮಧ್ಯಾಹ್ನಕ್ಕೆ. ಅಂದ್ರೆ ಒಂದು ಲೋಟ ನೀ ಆ ಅಕ್ಕಿಗೆ ಐದು ಲೋಟ ನೀರು ಹಾಕಿ ಒಂದು ಗಂಟೆ ನೆನೆಸ್ಬೇಕು ನೋಡ್ರಿ. ಇದು ತುಂಬಾ ಮುಖ್ಯವಾದ ವಿಷಯ. ಎಲ್ಲ ಸಿರಿಧಾನ್ಯಗಳನ್ನ ನಾವು ಅರ್ಧ ಗಂಟೆ ಮಿನಿಮಮ್, ಕನಿಷ್ಠ ಅಂದ್ರೆ ಅರ್ಧ ಗಂಟೆ, ಅರ್ಧ ತಾಸು ನೆನೆಸಿ ಅಡಿಗೆ ಮಾಡ್ಬೇಕು. ಯಾಕೆ ನೆನೆಸ್ಬೇಕು? ಇದರಲ್ಲಿ ನಾರಿನ ಅಂಶ ಇದೆ. ನಾರಿನ ಅಂಶ ಹೆಚ್ಚಿಲ್ಲ. ತುಂಬಾ ಜನ ಅನ್ಕೊಂಡಿದ್ದಾರೆ ನಾರಿನ ಅಂಶ ಹೆಚ್ಚಿದೆ ಅಂತ. ಸಿರಿಧಾನ್ಯಗಳಲ್ಲಿ ನಾರಿನ ಅಂಶ ನಮಗೆ ಎಷ್ಟು ಬೇಕೋ ಅಷ್ಟಿದೆ. ಅಕ್ಕಿ ಗೋಧಿಯಲ್ಲಿ ಇಲ್ಲವೇ ಇಲ್ಲ ಅನ್ನೋದ್ರಿಂದ ಎಲ್ಲರೂ ಸಿರಿಧಾನ್ಯಗಳಲ್ಲಿ ನಾರಿನ ಅಂಶ ಹೆಚ್ಚಿದೆ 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 ಅಂತ ಅನ್ಕೋತಾರೆ. ಬಟ್ ಈ ಹೆಚ್ಚಿಲ್ಲ ಅಲ್ಲಿ. ನಮ್ಮ ಹೊಟ್ಟೆಗೆ, ನಮ್ಮ ಪಚನನಾಳಕ್ಕೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಸಿರಿಧಾನ್ಯಗಳಲ್ಲಿ ನಾರಿನ ದೇವರು ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೆ ಸಮತೋಲನವಾಗಿ ಆರೋಗ್ಯಕರವಾಗಿರೋದಕ್ಕೆ ದೇವರು ಈ ಸಿರಿಧಾನ್ಯಗಳನ್ನ ರೆಡಿ ಮಾಡಿದ್ದಾರೆ. ನಾರಿನಂಶ ಹೆಚ್ಚೇನಿಲ್ಲ, ನಮಗೆ ಬೇಕು ಮೂವತ್ತು ಗ್ರಾಮ್ ನಲವತ್ತು ಗ್ರಾಮ್ ನಾರು. ಆ ನಾರನ್ನ ಈ ಸಿರಿಧಾನ್ಯಗಳು ಒದಗಿಸ್ತವೆ. ಸೊ ಆ ನಾರನ್ನ ನೆನೆಸ್ಬೇಕು. ಈಗ ಗೋಣಿ ಚೀಲ ಇದೆಯಲ್ಲ, ನೀವು ಒಂದು ಕೆ ಜಿಯನ್ನ ನೀರು ಹಾಕಿದ್ರೆ ಹತ್ತು ಕೆ ಜಿ ಹೀರ್ಕೊಳ್ಳುತ್ತೆ ಅದು. ಹಂಗೆ ಈ ನಾರು ಎಂಟು ಗ್ರಾಮ್ ಇರೋದು ನೀರಲ್ಲಿ ನೆನೆಸಿದಾಗ ನಲವತ್ತು ಗ್ರಾಮ್ ಆಗುತ್ತೆ. ಆ ನಲವತ್ತು ಗ್ರಾಮ್ ಆಗಿರೋ ನಾರು ಈ ದೊಡ್ಡ ದೊಡ್ಡ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬರುತ್ತೆ. ಸೊ ಆದ್ರಿಂದ ನೆನೆಸ್ಲಿಲ್ಲ ಅಂದ್ರೆ ಈ ಕಾಳು ಕಾಳಾಗಿರ್ತವೆ. ಆದ್ರಿಂದ ಈ ಸಿರಿಧಾನ್ಯಗಳನ್ನು ಒಂದು ಅರ್ಧ ಗಂಟೆ ನೆನೆಸಿ ಯಾವುದೇ ಅಡಿಗೆ ಮಾಡ್ಬೋದು ನೀವು. ಚಿತ್ರಾನ್ನ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಏನಾದ್ರೂ ಅಡಿಗೆ ಮಾಡ್ಕೋಬೋದು. ಅನ್ನ ಮಾಡಿ ಸ್ವಲ್ಪ ತಟ್ಟೆಯಲ್ಲಿ ಆರಿದ ಮೇಲೆ ನೀವು ಒಗ್ಗರಣೆಗೆ ಏನಾದ್ರೂ ಮಾಡ್ರಿ, ಯಾವ ಗೊಜ್ಜಾದ್ರೂ ಹಾಕ್ಕೋಬೋದು. ಇಲ್ಲ ನನಗೆ ಅನ್ನ ತಿನ್ನೋದು ಇಷ್ಟ ಇಲ್ಲ ಅಂದ್ರೆ ಅನ್ನ ಮಾಡಿ ಮುದ್ದೆ ತರ ನಾದಿ ತಟ್ಬೋದು, ರೊಟ್ಟಿ ಆಗತ್ತೆ. ಬಿಸಿಲಿಗೆ ಹಾಕಿದ್ರೆ ಮೂವತ್ತು ದಿವಸ ಇಟ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ತಡದನ್ನ ಅಂತಾರೆ ಇದನ್ನ. ಇದು ಹಳೇ ಪದ್ಧತಿ. ಇನ್ನು ಬೇಡ ನನಗೆ, I want phulka, ನನಗೆ ಪುಲ್ಕ ತಿನ್ನೋದು ಇಷ್ಟ ಅಂದ್ರೆ ಈ ರೀತಿ ಅನ್ನ ಮಾಡಿದ್ದನ್ನ ನಾದಿ ಮತ್ತೆ ಹಿಟ್ಟು ಮೇಲೆ ಕಟ್ಟಿ ತಟ್ಟಿ ಕೆಂಡದ ಮೇಲೆ ಸುಟ್ಕೋಬೋದು ಅಥವಾ ಗ್ಯಾಸ್ ಮೇಲೆ ಸುಡ್ಬೋದು. ಆರಾಮಾಗಿ ಪುಲ್ಕ ತರ ಆಗತ್ತೆ, ಸಾಫ್ಟ್ ಆಗಿ. ನವಣೆಯಿಂದ ಮಾಡ್ಬೋದು, ಸಜ್ಜೆಯಿಂದ ಮಾಡ್ಬೋದು, ಎಲ್ಲದ್ರಿಂದಾನು ಮಾಡ್ಬೋದು. ಆದ್ರೆ ಇದರಲ್ಲಿ ಗ್ಲೂಟೆನ್ ಇಲ್ಲದೆ ಇರೋದ್ರಿಂದ ಅಂಟ್ಕೊಳ್ಳೋದಿಲ್ಲ. ಈ ಗೋಧಿ, ಬಾರ್ಲಿ, ರೈ ಅಂತ ಈ ಮೂರು ಧಾನ್ಯಗಳಲ್ಲಿ ಗ್ಲೂಟೆನ್ ಇದೆ. ಗ್ಲೂಟೆನ್ ಬೇಡ ನಮಗೆ, ಒಳ್ಳೇದೇ ಅಲ್ಲ ಅದು ಗೋಧಿಯಲ್ಲಿ ಇರೋದು. ಸೊ ಗ್ಲೂಟೆನ್ ಫ್ರೀ ಇವು. ಅದರಿಂದ ಚಪಾತಿ ತರ ತಟ್ಟಕ್ಕಾಗೋದಿಲ್ಲ. ರೊಟ್ಟಿ ಮಾಡ್ಬೋದು, ತಾಳಿಪಟ್ಟು ಮಾಡ್ಬೋದು, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಸೌತೆಕಾಯಿ ಹಾಕಿ ಅಥವಾ ಕ್ಯಾರೆಟ್ ತುರಿ ಹಾಕಿ, ಕೊಬ್ಬರಿ ತುರಿ ಹಾಕಿ ರೊಟ್ಟಿ ತಟ್ಕೋಬೋದು.
ಕಬ್ಬಿನ ಬಾಂಡ್ಲೆ ಮೇಲೆ ಮಾಡ್ಕೊಳ್ರಿ, ಈ ನಾನ್ ಸ್ಟಿಕ್ ತವಾ ಮೇಲೆ ಮಾಡ್ಕೋಬೇಡ್ರಿ. ಅದು ಆರಾರು ತಿಂಗಳು ತವಾ ಹೋಗ್ತಾ ಇರುತ್ತೆ ಅಂದ್ರೆ ಆ ಪ್ಲಾಸ್ಟಿಕ್ ಎಲ್ಲ ನೀವು ತಿಂತಾ ಇದ್ದೀರಾ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸೊ ಅದನ್ನ ಬಿಟ್ಬಿಡ್ರಿ. ಕಬ್ಬಿನ ಬಾಂಡ್ಲಿ, ಹಳೆ ಕಬ್ಬಿನ ಬಾಂಡ್ಲಿ ಸ್ವಲ್ಪ ಈರುಳ್ಳಿ ಉಜ್ಜಿದ್ರೆ ಆ ಬಾಂಡ್ಲಿ ಮೇಲೆ ಅಥವಾ ಕಬ್ಬಿನ ತವಾ ಮೇಲೆ ಒಂದ್ ಎರಡು ಮೂರು ದಿವಸ ಮಾಡಿದ್ರೆ ಅತಿ ಸುಂದರವಾಗಿ ದೋಸೆನೂ ಎದ್ದು ಬರುತ್ತೆ, ಏನು ತೊಂದರೆ ಇಲ್ಲ. ಸೊ ಈಗ ನಮಗೆ ಆ ಆ ತಾಳ್ಮೆ ಇಲ್ಲ, ತಾಳ್ಮೆ ಇಲ್ಲ. ನಾನ್ ಸ್ಟಿಕ್ ಹಾಕಿದ್ರೆ ಮೇಲೆ ಎದ್ದು ಬರಬೇಕು. That is nonsense. You are making unnecessary addition to your food. So called plastic ಒಳಗಡೆ ಹೋಗ್ತಾ ಇದೆ. ಸೊ ಈ ಅಸಹಜ ಪದಾರ್ಥಗಳನ್ನ, ಪದ್ಧತಿಗಳನ್ನ ಬಿಡ್ರಿ ಅಂತ ನಾನು ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೇನೆ. ಸಹಜವಾಗಿರೋ ಪದಾರ್ಥಗಳನ್ನ ಸಹಜವಾಗಿ ತಿನ್ನೋ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಬಂದಿರೋದು ನಿಮಗೆ. ಸೊ ಈ ರೀತಿ ಅಡಿಗೆಗಳನ್ನ ನಾವು ಸಹಜವಾಗಿ ಮಾಡ್ಕೋಬೇಕು. ಏನೋ ಒಂದು ಅನುಕೂಲಕ್ಕೆ ಹೋಗಿ ಅನಾಹುತಗಳನ್ನ ನಮ್ಮ ಆಹಾರಕ್ಕೆ, ಆಹಾರ ಪದ್ಧತಿಗಳಿಗೆ ತುಂಬ್ಕೋಬಾರ್ದು ನೋಡ್ರಿ. ಅದೇ ಪ್ಲಾಸ್ಟಿಕ್ ಬಾಟಲ್ ನೋಡ್ರಿ, ಅಷ್ಟು ಸಿಂಪಲ್ ಆಗಿ ವಿಷಯವನ್ನ ನಾವು ಚರ್ಚೆ ಮಾಡಬೇಕಾಗಿದ್ದು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ. This is the problem with us. So simple ಆಗಿ, ಸರಾಗವಾಗಿ, ಸರಳವಾಗಿ ಜೀವನ ಮಾಡೋದನ್ನ ನಾವು ಕಲ್ತ್ಕೋಬೇಕು. ನಮ್ಮ ಜೀವನವನ್ನ ಸಂಕ್ಲಿಷ್ಟ ಮಾಡ್ಕೋಬಾರದು ಅಂತ ನನ್ನ ವಿನಂತಿ.
ಒಡೆದು ಎಳ್ದು ಅಥವಾ ಪುಡಿ ಮಾಡೋದ್ರಿಂದ ಅದರ ಪೌಟಿ ಪೌಷ್ಟಿಕಾಂಶ ಕಮ್ಮಿ ಆಗುತ್ತಾ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ನಾರಿನಾಂಶ ಯಾವಾಗ್ಲೂ ಕಮ್ಮಿ ಆಗಲ್ಲ. ಅದ್ರ ಜೊತೆಗೆ ಇನ್ಫ್ಯಾಕ್ಟ್ ಪೌಷ್ಟಿಕಾಂಶಗಳ ಪಟ್ಟಿ ಆ ಪುಸ್ತಕದಲ್ಲಿ ಕೊಟ್ಟಿದ್ವಿ, ನಮ್ಮ ಮಕ್ಕಳಿಗೆ ಎಷ್ಟು ತಿಳಿ ವಿಷ ತಿನ್ನಿಸ್ತಾ ಇದ್ವಿ ಅಂತ. ಅದ್ರ ಜೊತೆಗೆ ತುಂಬಾ ಮಾಹಿತಿ ಇದೆ. ನೆಮ್ಮದಿಯ ಹಾದಿ, ನೆಮ್ಮದಿಯ ಹಾದಿ, ಕಾಡು ಕೃಷಿ, ಎಲ್ಲ ಅಂಶಗಳು, ನಮ್ಮ ಈ ವಿಷಮಯವಾದ ಪದಾರ್ಥಗಳನ್ನ ಹೆಂಗ ಶುದ್ಧಿ ಮಾಡ್ಕೋಬೇಕು, ಎಣ್ಣೆ, ಎಲ್ಲ ವಿಷಯಗಳ ಬಗ್ಗೆನೂ ಒಂದು ಸಣ್ಣ ಪುಸ್ತಕದಲ್ಲಿ ಇದೆ. ನಿಮ್ ನೀವು ಕೇಳದೇ ಇರೋ ಪ್ರಶ್ನೆಗಳಿಗೂ ಸಮಾಧಾನ ಆ ಪುಸ್ತಕದಲ್ಲಿ ಇದೆ. ಸೊ ಎಲ್ಲರೂ ಆ ಪುಸ್ತಕವನ್ನ ತಗೊಂಡು ಓದ್ರಿ, ನಿಮ್ಮ ಮಕ್ಕಳಿಗೆ ಓದಿಸ್ರಿ, ನಿಮ್ಮ ಸುತ್ತಮುತ್ತಲಿದ್ದವ್ರಿಗೆ ಈ ವಿಷಯಗಳನ್ನ ತಲುಪಿಸ್ರಿ ಅಂತ ನನ್ನ ವಿನಂತಿ.
ಹೀಟ್ ಆಗುತ್ತೆ ಅಂತ ಹೇಳ್ತಾರೆ, ನಿಜಾನ?
ಆ ಹೀಟ್ ಇರೋದೆಲ್ಲ ನಿಮ್ಮ ವೀಟಲ್ಲಿ, W H E A T. ಸಿರಿಧಾನ್ಯಗಳಲ್ಲಿ ಯಾವ ಹೀಟು ಇಲ್ಲ. ನೀವು ವೀಟ್ ತಿಂದು ತಿಂದು ನಿಮ್ಮ ಮೈ ಹೀಟ್ ಆಗಿದೆ. ನವಣೆ ತಿಂದ್ರೆ ಆ ಹೀಟ್ ಎಲ್ಲ ಇಪ್ಪತ್ತೊಂದು ದಿವಸ ಹೊರಗಡೆ ಬರುತ್ತೆ, ಆಮೇಲೆ ಎಲ್ಲ ಸೆಟ್ಲ್ ಆಗತ್ತೆ. ಸೊ ಒಂದೊಂದು ಧಾನ್ಯ ಒಂದೊಂದು ದಿವಸ ದಿವಸ ನವಣೆ ತಿನ್ನಕ್ ಹೋಗ್ಬೇಡಿ, ಅದು ಸರಿ ಇಲ್ಲ. ನಾನು ಹೇಳಿದ್ನಲ್ಲ, ಕಾರಣನೂ ಹೇಳಿದ್ದೆ. ಸೊ ಈ ಐದು ಧಾನ್ಯಗಳನ್ನ ಬದಲಾಯಿಸಿ ಬದಲಾಯಿಸಿ ಒಂದೊಂದು ದಿವಸ ಅಥವಾ ಎರಡೆರಡು ದಿವಸಕ್ಕೊಂದು ತಿಂತ ತಿಂದ್ರೆ ಏನು ತೊಂದರೆ ಆಗೋದಿಲ್ಲ. ನಾವು ಹತ್ತು ವರ್ಷದಿಂದ ತಿಂತಾ ಇದೀವಿ, ಆರಾಮಾಗಿದ್ವಿ, ಸಾವಿರಾರು ಜನ ತಿಂತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಇನ್ಫ್ಯಾಕ್ಟ್ ಸಾವಿರಾರು ಜನರೇಷನ್ಸ್ ಇದನ್ನ ತಿಂದಿವೆ. ನಾಟ್ ಸಾವಿರಾರು ಜನ, ಸಾವಿರಾರು ಜನರೇಷನ್ಸ್ ತಿಂದಿವೆ ಈ ಸಿರಿಧಾನ್ಯಗಳನ್ನ. ಯಾವ ತೊಂದರೆನೂ ಇರ್ಲಿಲ್ಲ.
ಬರ್ಡ್ ಫೀಡ್ ಅಂತ ಯುರೋಪ್ ಅಮೆರಿಕಾದಲ್ಲಿ ಮಾರ್ಕೆಟ್ ಇದೆ ಅಂತ ನಮ್ಮ ದೇಶದಲ್ಲಿ ಅದನ್ನ ಇನ್ನೂ ಬೆಳೀತಾ ಇದ್ರು. ತುಂಬಾನೇ ಕಡಿಮೆ ಇದೆ ಸರ್. ಈಗ ಲಾಸ್ಟ್ ಇಯರ್ ಇಂದ ಎರಡು ಮೂರು ವರ್ಷದಿಂದ ನಾವೇ ಖುದ್ದಾಗಿ ಹದಿನೆಂಟು ಟನ್ ಬೀಜವನ್ನ ಕರ್ನಾಟಕ ರೈತರಿಗೆ ವಿತರಣೆ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ ಎಲ್ಲರೂ ಎಚ್ಚರ ತಗೊಳ್ತಾ ಇದ್ದಾರೆ. ನಮ್ಮ ನಗರವಾಸಿಗಳು ಇದನ್ನ ತಿಂದು ಅವ್ರಿಗೆ ಬೆಲೆ ಕೊಟ್ರೆ ಅವ್ರು ಬೆಳೆಯಕ್ ಶುರು ಮಾಡ್ತಾರೆ. ಇಷ್ಟು ದಿವಸ ಯಾರು ಅದನ್ನ ತಿಂತಾ ಇರ್ಲಿಲ್ಲ, ಯಾರು ಕೇಳ್ತಾ ಇರ್ಲಿಲ್ಲ. ಸೊ ಈಗ ನಾವು ನಗರವಾಸಿಗಳು ಅದನ್ನ ತಿನ್ನಕ್ ಶುರು ಮಾಡಿದ್ರೆ ನಮ್ಮ ಹಳ್ಳಿ ರೈತ ಜನರು ಬೆಳೆಯಕ್ ಶುರು ಮಾಡ್ತಾರೆ. And I hope in a matter of two three years ಎಲ್ಲ ಧಾನ್ಯಗಳನ್ನ ಸಮೃದ್ಧವಾಗಿ ಬೆಳೆಸ್ಕೊಂಡು ತಿನ್ನೋ ಒಂದು ಯೋಗದ ಸ್ಥಿತಿ ನಮಗ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೆ.
ಈ ಸಿರಿಧಾನ್ಯಗಳು ಹೇಗೆ ಸಹಾಯ ಆಗುತ್ತೆ, ಅದರಲ್ಲೂ ವಿಶೇಷವಾಗಿ ಗ್ಲೂಕೋಮಾ ಅಂತ ಕಾಯಿಲೆಗಳಿಗೆ ಇದನ್ನ ಹೇಗೆ ಬಳಸ್ಬೋದು ಅನ್ನುವಂಥದ್ದು.
ಅದು ಕಠಿಣವಾಗಿ ಸಜ್ಜೆ ಮತ್ತು ಮೆಕ್ಕೆಜೋಳದಲ್ಲಿ ಬೀಟಾ ಕೆರೋಟಿನ್ ಅನ್ನೋ ಒಂದು ಅಂಶ ಹೆಚ್ಚಾಗಿದೆ. ಅದಲ್ಲದೆ ಸಾಮೆ ಅಕ್ಕಿ ನಮ್ಮ ರಕ್ತನಾಳಗಳಲ್ಲಿ ಹರಡ್ತಾ ಇರುವ ಮೈಕ್ರೋ ಪ್ರೆಷರ್ಸ್ ಅನ್ನ ಕಂಟ್ರೋಲ್ ಮಾಡೋ ಗುಣ ಇರೋದ್ರಿಂದ ನಾವು ಸಾಮೆ ಅಕ್ಕಿ ಮತ್ತು ಮೆಕ್ಕೆಜೋಳ ನಾಡ ತಳಿ, ನಾಟಿ American corn modified, genetically modified ಅದನ್ನು ತಿನ್ನಕ್ ಹೋಗ್ಬೇಡಿ, ರೋಗ ಬರುತ್ತೆ. ಸೊ ಸಜ್ಜೆ ಮತ್ತು ಮೆಕ್ಕೆಜೋಳ ಮತ್ತು ಸಾಮೆ ಅಕ್ಕಿ ತಿನ್ನೋದ್ರಿಂದ ಈ ಇಂಟ್ರಾ ಆಕ್ಯುಲರ್ ಪ್ರೆಷರ್ ಅಂತ ಏನಿದೆ ಅದು ಕಮ್ಮಿ ಆಗತ್ತೆ. ಅದ್ರ ಜೊತೆಗೆ ಆ, ಹೋಮಿಯೋಪತಿಯಲ್ಲಿ ತುಂಬಾ ಸುಂದರವಾದ ಔಷಧಿಗಳಿದ್ದಾವೆ. ಜೆಲ್ಸೀಮಿಯಂ, ಫೈಸೋಸ್ಟಿಗ್ಮಾ, ಕ್ಯಾಲಿ ಐಡೇಟಮ್ ಕೆಲವು ಔಷಧಿಗಳು ಒಂದು ಆರು ತಿಂಗಳಲ್ಲಿ ಈ ಪ್ರಾಬ್ಲಮ್ ಅನ್ನ ವಾಸಿ ಮಾಡ್ತವೆ. ಸೊ ನೀವು ಖುದ್ದಾಗಿ ಮೊದಲನೇದಾಗಿ ಹೋಮಿಯೋಪತಿ ಡಾಕ್ಟರ್ಗಳ ಹತ್ರ ಹೋಗಿ ಔಷಧಿಗಳನ್ನ ತಗೊಳ್ಳಿ. ಆಮೇಲೆ ಈ ಸಿರಿಧಾನ್ಯಗಳನ್ನ ಬಳಸ್ತಾ ಬಂದ್ರೆ ಈ ಕಾಯಿಲೆ ಪೂರ್ತಿ ವಾಸಿಯಾಗೋದಕ್ಕೆ ಸಾಧ್ಯತೆಗಳಿವೆ.
ಸಿರಿಧಾನ್ಯಗಳು ಮಹಿಳೆಯರ ಆರೋಗ್ಯಕ್ಕೆ ವಿಶೇಷವಾಗಿ ಹೇಗೆ ಸಹಾಯ ಆಗುತ್ತೆ, ಅದರಲ್ಲೂ ಗರ್ಭಿಣಿ ಮಹಿಳೆಯರು ಮತ್ತೆ ಬಾಣಂತಿಯರು ಇದನ್ನ ಹೇಗೆ ಬಳಸ್ಕೋಬಹುದು ಅಂತ?
ಬಾ- ಬಾಣಂತಿಯರಿಗೆ ಆರ್ಕ, ಸಾಮೆ, ಕೊರ್ಲೆ, ಊದಲು, ಸಜ್ಜೆ. ಸಜ್ಜೆ ಕುಡಿಯೋ ತಿನ್ನೋದ್ರಿಂದ ನಿಮ್ಗೆ ಹಾಲು ಉತ್ಪಾದನೆ ಹೆಚ್ಚಾಗುತ್ತೆ. ಎರಡು ಮೂರು ವರ್ಷದ ತನಕ ನಿಮ್ಗೆ ಹಾಲು ಅದಷ್ಟಕ್ಕದೇ ಉಕ್ಕಿ ಬರುತ್ತೆ. ಮಕ್ಕಳು ದೊಡ್ಡವರಾಗ್ತಾ ಹೆಚ್ಚು ಹಾಲು ಬೇಕು ಅಂದಾಗ್ಲೂ ನಿಮಗೆ ಹಾಲು ಬರ್ತಾ ಇರ್ತಕ್ಕಂಥ ಸ್ಥಿತಿಯನ್ನ ಉಂಟು ಮಾಡುತ್ತೆ. ಅದ್ರಿಂದ ನೀವು ನವಣೆ ಅಕ್ಕಿ ಸ್ವಲ್ಪ ಹಾಲು ಉತ್ಪಾದನೆ ಕಮ್ಮಿ ಮಾಡೋದ್ರಿಂದ ಬಾಳೆಂತರು till the boys or girl is one year old ನವಣೆಯನ್ನ avoid ಮಾಡಿ ಮಿಕ್ಕಿದ್ದ ಧಾನ್ಯಗಳನ್ನ ತಿನ್ನಿ. ಬಟ್ ನವಣೆಯನ್ನ ಖಂಡಿತವಾಗಿ ಕಡ್ಡಾಯವಾಗಿ ನೀವು ಗರ್ಭಿಣಿ ಇದ್ದಾಗ ತಿನ್ಲೇಬೇಕು. ಯಾಕಂದ್ರೆ ನರನಾಡಿಗಳು ಸರಿಯಾಗಿ ಕೂತ್ಕೊಳ್ಳೋದಕ್ಕೆ ನವಣೆ ಅತಿ ಹೆಚ್ಚಾಗಿ ಹೆಲ್ಪ್ ಮಾಡುತ್ತೆ, ನವಣೆ ಕೊರ್ಲೆ. ಸೊ ನೀವು ಗರ್ಭಿಣಿಯಾಗಿದ್ದಾಗ ನವಣೆ ಕೊರ್ಲೆ ಹೆಚ್ಚಾಗಿ ತಿನ್ಬೇಕು. ಬಾಲಿಂತ ಆದಾಗ ನವಣೆ ಬಿಟ್ಟು ನೀವು ಸಾಮೆ ಅಕ್ಕಿ, ಆರ್ಕ ಅಕ್ಕಿ, ಸಜ್ಜೆ ಅಕ್ಕಿ ಊಟ ಮಾಡಬೇಕು. ಸೊ ಈ ಅಂಶಗಳನ್ನ ಸ್ವಲ್ಪ ಗಮನಿಸಿ. ಈ ವಿಷಯ ಪುಸ್ತಕದಲ್ಲಿ ಪ್ರಸ್ತಾಪ ಆಗಿದೆ. ಮತ್ತೆ ರಕ್ತಹೀನತೆ ಬಗ್ಗೆ ಆರ್ಕ ಅಕ್ಕಿ ಮತ್ತು ಕೊರ್ಲೆ ಅಕ್ಕಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಆಮೇಲೆ ಕ್ಯಾಲ್ಶಿಯಮ್ಮು, ಈ ಮೆನೋಪಾಸ್ ಟ್ರಬಲ್ಸು, ಇದಕ್ಕೆಲ್ಲಾನು ಅತಿ ಅದ್ಭುತವಾದ ಔಷಧಿ ಮೊಸರು, ಆರ್ಕ ಅನ್ನ. ಪ್ರತಿ ದಿವಸ ಒಂದು ಹೊತ್ತು ನೀವು ಕಾಲ್ ಲೀಟರ್ ಮೊಸರು, ಆರ್ಕ ಅನ್ನ ಊಟ ಮಾಡ್ತಾ ಇದ್ರೆ ಮೂವತ್ತೈದು ನಲವತ್ತರಿಂದ ಐವತ್ತು ವರ್ಷ ತನಕ ನಿಮಗೆ ಈ ಮೆನೋಪಾಸ್ ಪ್ರಾಬ್ಲಮ್ಸ್ ಅಂತ ಏನಿದೆ ಹೆಂಗಸರಿಗೆ ಅದೆಲ್ಲ ಮಾಯ ಆಗ್ತವೆ. ಏನು ತೊಂದರೆ ಇಲ್ಲದೆ ನೀವು ಈ ಬಿಸಿ ಆಗೋದು, ಚಳಿ ಇದ್ದಾಗ ಆ ಸೆಕೆ ಆಗೋದು, ಸೆಕೆ ಇದ್ದಾಗ ಚಳಿ ಆಗೋದು, ಇವೆಲ್ಲ ಅಂಶಗಳು ನಿಮ್ಮ ಮೈಗೆ ಸೋಕೋದಿಲ್ಲ.